ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನೋ ಅಂತ ಹೇಳ್ತಾ ರಾಯರ ಮಠ ದರ್ಶನ ಸಂಕಲ್ಪದ 37ನೇ ಮಠವನ್ನ ನಾನ್ ನಿಮ್ಮೆಲ್ಲರಿಗೂ ಈಗ ತೋರಿಸಲು ಬಂದಿದ್ದೇನೆ. ಶ್ರೀ ಗುರು ರಾಯರ ಕೃಪೆ ಎಲ್ಲರಿಗೂ ಬೇಕಾದದ್ದು. ಅದರಲ್ಲಂತೂ ಇಂದು ಗುರುಪುಷ್ಯ ಅಂತ ಹೇಳ್ತಾರೆ. ಸೊ ಪೌರ್ಣಮಿ ಎಂದು ಬಂದಿರುವಂತಹ ಒಂದು ವಿಶೇಷ ದಿನ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳಿಯುವಂತಹ ಹಾಗೂ ಭಕ್ತಿಯನ್ನು ಹೆಚ್ಚಿಸುವಂತಹ, ಅವರ ಬಗ್ಗೆ ಇನ್ನೂ ಕೆದಕುವಂತಹ ಹಸಿವು ಇರೋದರಿಂದ ಈ Rayarabhaktha ಚಾನಲ್ಲು ಈ ಒಂದು 37ನೇ ಮಠವನ್ನ ಸಂದರ್ಶನ ಮಾಡಿ ನಿಮಗೆಲ್ಲರಿಗೂ ತೋರಿಸಿದೆ. ಹಾಗೂ ಇನ್ನಿತರವಾದಂತಹ ಪವಾಡ, ಅವರ ಬಗೆಗಿನ ಒಂದು ಭಕ್ತಿಗೀತೆ ಕೂಡ ನಾವು ಪ್ರಸಾರ ಮಾಡುತ್ತಿದ್ದೇವೆ. ನಿಮ್ಮಲ್ಲಿ ಅಂತಹ ಅನುಭವ ಹಾಗೂ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಎಲ್ಲರಿಗೂ ಒಂದು ಅವಕಾಶವನ್ನ ಕೊಡುತ್ತೇವೆ. ಮನೆಯಿಂದಲೇ ನೀವು ವಿವಿಧವಾದಂತಹ ಪ್ರತಿ ಗುರುವಾರದಂದು ನೀವು ರಾಘವೇಂದ್ರ ಸ್ವಾಮಿಗಳ ವಿವಿಧ ವಿವಿಧ ಮಠಗಳನ್ನ ಈ ಚಾನೆಲ್ ಮೂಲಕ ನೀವು ನೋಡಬಹುದು. ಬನ್ನಿ, ಈ ರಾಯರ ಮಠ ದರ್ಶನ ಸಂಕಲ್ಪದ 37ನೇ ಮಠವನ್ನ ಸಂಪೂರ್ಣವಾಗಿ ರಾಯರ ದರ್ಶನ ಸಮೇತ ಈ ಸ್ಥಳದ ಮಹಿಮೆ ಹಾಗೂ ಭಕ್ತರ ಒಂದು ಅನುಭವ ಕೂಡ ನಾವು ಪಡೆದುಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರಾಯ ನಮಃ.
Rayarabhaktha ಚಾನೆಲ್ನ ಮುಖ್ಯ ಉದ್ದೇಶ ಶ್ರೀ ರಾಘವೇಂದ್ರ ಸ್ವಾಮಿಗಳ MatadaDarshana Sankalpa ಅಂತೇಳಿ. ರಾಘವೇಂದ್ರ ಸ್ವಾಮಿಗಳ ಮಠ ಸಂಕಲ್ಪದ 37ನೇ ಮಠವನ್ನ ನಾನಿಂದು ದೇವರ ಚಿಕ್ಕನಹಳ್ಳಿಯಂತಹ ಒಂದು ರಾಘವೇಂದ್ರ ಮಠಗಳನ್ನ ತೋರಿಸಲು ಬಂದಿದ್ದೇನೆ. ಇಲ್ಲಿ ಒಂದು ವಿಶೇಷವಾಗಿ 1008 ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಅಂತ ಬರೆದಿತ್ತು. ಅಲ್ಲಿಂದ ಶುರು ಮಾಡ್ಕೊಳಲ್ಲ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಸೊ ಈ ಒಂದು ಸ್ಥಳದ ಮಹಿಮೆ ಮತ್ತು ಏನು ಪ್ರೇರಣೆ ಮತ್ತೆ ಈ ಮಠದ ವಿಶೇಷ ಎಲ್ಲವನ್ನ ವಿವರವಾಗಿ ತಿಳಿಸ್ಲಿಕ್ಕೆ ಸ್ವಾಮಿಗಳು ಬರ್ತಿದ್ದಾರೆ. ಸ್ವಾಮಿ, ನಿಮ್ಮ ಹೆಸರು?
ಹರಿ ಅಂತ.
ಹರಿ. ಗುರುಭ್ಯೋ ನಮಃ. ಸ್ವಾಮಿ, ನಾವು ಮಾಡುವಂತಹ ಉದ್ದೇಶ ಒಂದು ರಾಯರ ಬಗೆನ ಎಷ್ಟಾಗುತ್ತೋ ಅಷ್ಟು ತಿಳ್ಕೊಳ್ಳೋಣ ಅಂತೇಳಿ ಹಸುವಿಂದ ಈ ಒಂದು Rayarabhaktha ಚಾನಲ್ ಮೂಡಿ ಬಂದಿದೆ.
ಸರಿ
ಅದ ಸ್ವಾಮಿಗಳ ಪ್ರೇರಣೆ ಅನ್ಕೊಂತೀನಿ. ಸೊ ಇದು 37ನೇ ಮಠವನ್ನ ನಾವು ತೋರಿಸ್ತಿರೋದು.
ಸರಿ
ಸೊ ಇಲ್ಲಿ ನಾನು ವಿಶೇಷವಾಗಿ ನೋಡಿದೆ, ಒಂದೊಂದು ಮಠದಲ್ಲಿ ಒಂದೊಂದು ವಿಶೇಷ ಇರುತ್ತೆ ನನ್ನ ಅನುಭವ ಪ್ರಕಾರ. ಇದು 1008 ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದೆ, ಅದನ್ನ ಒಂದು ಅರ್ಥ ಹೇಳಿದ್ರೆ 1008 ಅಂತ.
1008 ಅಂದ್ರೆ ಅವರಲ್ಲಿ ಎಷ್ಟೊಂದು ಸಾಲಿಗ್ರಾಮಗಳು ಇಟ್ಕೊಂಡಿರ್ತಾರೆ, ಅವರು ಸಾಲಿಗ್ರಾಮ ಇಟ್ಕೊಂಡಿರ್ತಾರೆ. ಆ ರೀತಿಯಲ್ಲಿ ಅದನ್ನ ಕರೀತಾರೆ. ಅಲ್ಲಿ ಸಾಲಿಗ್ರಾಮ ಒಳಗಡೆ ನಮ್ಮಲ್ಲಿ 108 ಸಾಲಿಗ್ರಾಮಗಳನ್ನು ಒಳಗಡೆ ಇಟ್ಟು ಅದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸಾಲಿಗ್ರಾಮದ ಒಂದು ಪ್ರತಿಷ್ಠಾಪನೆ ಮಾಡಿದ್ರು.
ಇದು ನಾವು ಮೈಕೋದಲ್ಲೇ ಒಂದು 200 ಜನ ಮಾಧ್ವ ಸಮಾಜದಲ್ಲಿ ಎಂಪ್ಲಾಯ್ಸ್ ಇದ್ದೀವಿ.
ಹ್ಮ್ ಹ್ಮ್
ಅವರು ಪ್ರಾರಂಭದಲ್ಲಿ ವರ್ಷಕ್ಕೆ ಒಂದ್ಸಲಿ ಪವಮಾನ ಹೋಮ ಅಂತ ಮಾಡ್ತಿದ್ರು.
ಇಲ್ಲಿ ಅರಕೆರೆ
ಬೇರೆ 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 ಮಠಗಳಲ್ಲೂ ಮಾಡ್ತಾ ಇದ್ರು.
ಮಾಡ್ತಿದ್ರೆ
ಅಲ್ಲಿ ಒಂದು ಪ್ರೇರಣೆ ಆಯ್ತು ನಮ್ಗೆ, ಯಾಕೆ ನೀವು ಒಂದು ಮಠ ಮಾಡ್ಕೊಂಡು ಅಲ್ಲಿಗೆ ಒಂದು ಮಾಡಿ ರಾಯರ ಅನುಗ್ರಹ ಆಯ್ತು.
ಮಾಡ್ಬೋದಲ್ಲ ಅಲ್ಲಿ. ಹಾ
ಇಲ್ಲಿ ಒಂದು ಇಲ್ಲೆಲ್ಲ ಮಾಧುರ ಸ್ವಾಮಿ ಇಲ್ಲಿ ಒಂದು ಮಠ ಪ್ರತಿಷ್ಠಾಪನೆ 96ರಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಇದು ಖಾಲಿ ನಿವೇಶನ ಇತ್ತಾಗ?
ಖಾಲಿ ಎಷ್ಟು ಇದೆಲ್ಲ ತೋಟ ಎಲ್ಲ ಇತ್ತು, ಆವಾಯಿತು.
ನಿವೇಶನ. ಹಾ ಸರಿ ಸರಿ.
ಇನ್ನೇನು ಮನೆಗಳಾಗಲಿಲ್ಲ.
ಹಾ ಹಾ
ಆವಾಗ ನಾವು ಪ್ರಾರಂಭ ಮಾಡಿದ್ವಿ.
ಸರಿ.
ನಮ್ಮಲ್ಲಿ ಯಾರೋ ಒಬ್ರು ಕೆಲಸವರು ಇದ್ರು, ಅವ್ರಿಗೂ ಒಂದ್ಸಲಿ ಒಂದು ಸಂದರ್ಭದಲ್ಲಿ ರಾತ್ರಿ ಮಲಗಿರ್ಬೇಕಾದ್ರೆ ಸ್ವಾಮಿಗಳು ಬಂದು ಸ್ನಾನಕ್ಕೆ ಹೋಗಿ ಬರೋ ತರ ಅವರಿಗೆಲ್ಲ ಕನಸೆಲ್ಲ ಪ್ರತ್ಯಕ್ಷ, ಅವ್ರಿಗೆ ಪ್ರತ್ಯಕ್ಷ ಆಯ್ತು.
ಹ್ಮ್ ಹ್ಮ್ ಒಂದು ಹೌದು. ಹ್ಮ್
ಅವನು ಇವಾಗ ಇಲ್ಲ, ಅವತ್ತು ಬೇರೆ ಕಡೆ ಇಲ್ಲ ಅಂತದ್ರಲ್ಲಿ ಪವಾಡ ಬೇಕಾದ ಜನ ಬಂದು ನಮಸ್ಕಾರ ಹಾಕೊಂಡು ಹೋಗ್ತಾರೆ, ತೀರ್ಥ ಪ್ರದಕ್ಷಿಣೆ ಹಾಕೊಂಡು ಹೋಗ್ತಾರೆ.
ಹಾ ಹಾ
ಅವರಿಗೆಲ್ಲ ಕಾಯಿಲೆ ವಾಸಿ ಆಗುವಂತದ್ದು ಎಲ್ಲ ನಡೀದೆ, ಪವಾಡ ನಡೀತಿದೆ.
ಹಾ ಓಕೆ.
ರಾಯರದ್ದು ಕೇಳಬೇಕಾಗಿದೆ.
ಹೌದು, ಅವ್ರ ಇದ್ಮೇಲೆ ಪವಾಡ ನಡಿ.
ಅಲ್ಲಿಂದ ಪ್ರಾರಂಭ. ಇಲ್ಲಿ ಗೋಪಿನಾಥ್ ಅಂತ ಒಬ್ಬರಿದ್ರು, ಇವತ್ತು ಅವತ್ತು ಹುಷಾರಿಲ್ಲ, ಅವರು ಸ್ವಲ್ಪ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಪ್ರೆಸಿಡೆಂಟ್ ಅವರು.
ಗೋಪಿನಾಥ್ ಅವರು. ಹಾ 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 ಸರಿ.
ನಾವು ಅದ್ರಲ್ಲಿ ಸ್ವಲ್ಪ ಸೇವಾಕರ್ತರು, ನಾವು ಬಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಕೆಲಸಗಳನ್ನು.
ಹೌದು ಹೌದು.
ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಮಠದ ಉದ್ದೇಶ ಅಷ್ಟೇನೆ, ಇನ್ನೇನಿಲ್ಲ.
ಹಾ ಹೌದು. ಹಾ ಹೌದು.
ದಾರಿ ದರ್ಶನ ಆಗ್ಲಿ ಅಂತ ವೃತ್ತಿಗೆ ಬೃಂದಾವನ ನರಸಿಂಹದೇವರು ಮತ್ತು ಪ್ರಾಣದೇವರು ಇವನ್ನ ಇಲ್ಲಿ ಪ್ರತಿಷ್ಠಾಪನೆ, ರಾಯರ ಪ್ರತಿಷ್ಠಾಪನೆ ಮಾಡಿ 1996, 1996 ಅಲ್ಲಿ ನಮ್ಮ ಗುರು ಮಂತ್ರಾಲಯದಿಂದ ಸುಷ್ಮೀಂದ್ರ ತೀರ್ಥರು ಅಂತ ಬಂದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರು.
ಮತ್ತಿಗ ಬೃಂದಾವನ, ಹಾ ಹಾ. ಪ್ರತಿಷ್ಠಾಪನೆ ಎಷ್ಟನೇ ವರ್ಷದಲ್ಲಿ ಆಯ್ತು ಸ್ವಾಮಿ? 96. ಯಾರನ್ನ ಗುರುಗಳು ಬಂದಿದ್ರ? ಮಂತ್ರಾಲಯದ ಸುಷ್ಮೇಂದ್ರ. ಓಕೆ. ಇಲ್ಲಿನ ಒಂದು ವಿಶೇಷ ನೋಡಿದೆ, ಇಲ್ಲೆಲ್ಲ ಚಿತ್ರಪಟಗಳು ನೋಡಿದೆ, ಒಂದು ದಾಸರ ಒಂದು ಫೋಟೋಗಳು ಇದೆ.
ಹೌದು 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 ಹೌದು. ದಾಸರ ಇಲ್ಲಿ ಬಂದು ಇಲ್ಲಿ ಭಜನಾ ಮಂಡಳಿ ಅಂತಿದೆ, ಭಜನಾ ಮಂಡಳಿ ಅಂತಿದೆ.
ಸೊ ದಾಸರ ಬಗ್ಗೆ ಹೇಳೋದಾದ್ರೆ ಭಜನಾ ಮಂಡಳಿ
ಹೆಣ್ಮಕ್ಳು ಬಂದು ಭಜನಾ ಮಾಡ್ತಾರೆ.
ಪ್ರತಿ ವಾರನ ಗುರುವಾರ ಗುರು.
ಪ್ರತಿ ವಾರದಲ್ಲಿ 2-3 ದಿನ ಬಂದು ಮಾಡ್ತಾರೆ.
ಹಾ
ವರ್ಷಕ್ಕೊಂದ್ಸಲಿ ಇಲ್ಲಿ ಪ್ರಗತಿ ಸಹಸ್ರ ಹೋಮ ಅಂತ ಮಾಡ್ತೀವಿ.
ಹಾ
ಅಲ್ಲಿ ಬೃಹತಿ ಇದೆ, ಅದು ಮಧ್ಯದಲ್ಲಿ ಇರೋದಲ್ಲ ಅದು.
ಓಕೆ ಸ್ವಾಮಿ, ಇಲ್ಲಿ ವಿಶೇಷ ಇದು ನೋಡಿ, ಲಕ್ಷ್ಮೀ ನರಸಿಂಹ ದೇವರಿದ್ದಾರೆ,
ಅಲ್ಲಿ ಬೃಹತಿ ಸಹಸ್ರ, ಬೃಹತಿ ಅಂತ ಹೇಳ್ತೀವಿ.
ಹಾ ಮುಖ್ಯ ಪ್ರಾಣ ದೇವರಿದ್ದಾರೆ,
ಮುಖ್ಯ ಪ್ರಾಣದೇವರು, ಶ್ರೀನಿವಾಸ ದೇವರು, ಕೃಷ್ಣ
ಶ್ರೀನಿವಾಸ ದೇವರು. ಸೊ ಶ್ರೀಕರ ನಾರಾಯಣ ಅಂದ್ರೆ ಸ್ವಾಮಿ, ಅದ್ರ ಬಗ್ಗೆ ನಂಗೆ ಅಂತ ಇನ್ಫಾರ್ಮೇಶನ್ ಇಲ್ಲ.
ಶ್ರೀಕರ ನಾರಾಯಣ ಮೂರ್ತಿ ಅವರು.
ನಾರಾಯಣ ಸ್ವಾಮಿ ಮೂಲ ರೂಪನೇ ಅಂತ ಅನ್ಕೊಳ್ತೇನೆ.
ಹೌದು
ಸೊ ಲಕ್ಷ್ಮೀ ನರಸಿಂಹ, ಶ್ರೀಕರ ನಾರಾಯಣ ಸ್ವಾಮಿ ದೇವರು, ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ದೇವರು, ಮತ್ತೆ ಮುಖ್ಯ ಪ್ರಾಣ ದೇವರು.
ಹೌದು
ಸೊ ಇಲ್ಲೆಲ್ಲ ಒಂದು ಶ್ರೀನಿವಾಸನ ಕೃಪೆ ಕೂಡ ಇದೆ.
ಹೌದು.
ಎಲ್ಲ ದಾಸರು ಕೂಡ ಎಲ್ಲ ಇದ್ದಾರೆ.
ಹಾ ಹಾ ಹಾ. ಆರಾಧನೆ 3 ದಿವಸ ಚೆನ್ನಾಗಿ ಮಾಡ್ತೀವಿ.
ಮೂರು ದಿವಸ ಚೆನ್ನಾಗಿ ಮಾಡಿ.
ಸುಮಾರು ಜನ, ಸಾವಿರಾರು ಜನ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ.
ಓಕೆ ಸರ್,
ಎಲ್ಲರೂ ತೀರ್ಥ ಪ್ರಸಾದ ವ್ಯವಸ್ಥೆ ಇದೆ.
ಓಕೆ. ಸೊ ತುಂಬಾ ಧನ್ಯವಾದಗಳು ಸ್ವಾಮಿ.
ತುಂಬಾ ಧನ್ಯವಾದ.
ಒಂದು ದೇವರ ಚಿಕ್ಕನಹಳ್ಳಿಯ RaghavendraSwamy ಮಠ ಅವರು ನಡೆಸಿಕೊಂಡು ಹೋಗುತ್ತಿರುವಂತಹ ಪುಷ್ಪ ಗೋಪಿನಾಥ್ರವರನ್ನ ಮಾರ್ಗದರ್ಶನ ಬನ್ನಿ ಮಾತಾಡಿ.
ನಮ್ಮ ಮಠದ ಬಗ್ಗೆ ನಾವು ಹೇಳ್ತೀರದು ಅಷ್ಟು ಪವಾಡಗಳು ನಡೆದಿದೆ. ಇಲ್ಲಿ ಒಂದು ದಿನಾನು ಯಾವ ತರವಾದ ಪೂಜೆ ನಿಂತಿದ್ದಾಗ್ಲಿ ಮಾಡಿದ್ದಾಗ್ಲಿ ಒಂದು ಇಲ್ಲ. ಬೇಕಾದಷ್ಟು ಜನಕ್ಕೆ ಒಳ್ಳೇದಾಗಿದೆ. ಒಬ್ಬ ಹುಡುಗ ಮಾತಿಲ್ಲದೆ ಬಂದ, ಅವನಿಗೆ ಮಾತು ಕೊಟ್ಟಿದ್ದಾರೆ ರಾಯರು, ಗೊತ್ತಾಯ್ತಾ? ಯಾವ ಥರದಲ್ಲೂ ನಮಗೆ ತೊಂದರೆ ಕೊಟ್ಟಿಲ್ಲ. ಎಲ್ಲರೂ ಬಂದು ಸಹಕರಿಸಿ ನೋಡಿ ಆನಂದಿಸಿರಿ. ಸರ್ವೋ ಜನ ಸುಖಿನೋ ಭವಂತು.
ಮಂಗಳೂರು. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇದು ಎಷ್ಟು ಹಳೆಯ ಮಠ ಮತ್ತೆ ನಿಮ್ಮ ಒಂದು ಪಾಲೇನಿಲ್ಲಿದೆ?
ಇದು 1996ರಲ್ಲಿ ನಡೆದಾಡುವ ದೇವರು ಅಂತ ಅನ್ಸ್ಕೊಂಡಿರುವ ಸುಶಮೀಂದ್ರ ತೀರ್ಥರು ಸ್ಥಾಪನೆ ಮಾಡಿದ್ದು.
ಹಾ. ಹ್ಮ್.
ಅಂದಿನಿಂದ ಇವತ್ತವರೆಗೂ 27 ವರ್ಷ ಆಗಿದೆ.
ಹಾ.
ಪ್ರತಿ ವರ್ಷ ಇಲ್ಲಿ ಹುಣ್ಣಿಮೆ ದಿನ ಪವಮಾನ ಹೋಮವನ್ನು ಮಾಡ್ತಾರೆ.
ಪವಮಾನ.
ಆಮೇಲೆ ಗಂಡಸರದ್ದು ಅಷ್ಟೋತ್ತರ ಸಂಘ ಇದೆ.
ಹಾ.
ಪ್ರತಿ ಭಾನುವಾರ ತಪ್ಪದೆ ಅಷ್ಟೋತ್ತರ ಮಾಡ್ತಾರೆ.
ಹಾ.
ನಮ್ದು ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಇದೆ ಅಂತಿದೆ.
ಹ್ಮ್.
ಪ್ರತಿದಿನ ರಾಯರ ಎದುರುಗಡೆ ಭಜನೆಯನ್ನು ಮಾಡ್ತೀವಿ.
ಇಲ್ಲೇ ಭಜನೆ. ಹ್ಮ್. ಬೇರೆ
ಭಜನೆ ಬೇರೆ ಎಲ್ಲ ಮಠ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ಪುರಂದರದಾಸರ ಆರಾಧನೆ ಮಾಡ್ತೀವಿ.
ಆರಾಧನೆ.
ಆಮೇಲೆ ರಾಯರ ಆರಾಧನೆಯಲ್ಲಿ ನಾವೆಲ್ಲ ವಾಲಂಟಿಯರ್ ಆಗಿ ಕೆಲಸ ಮಾಡ್ತೀವಿ. ಇಲ್ಲಿ ಸುಮಾರು ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ.
ಹ್ಮ್.
ನೀವು ನೋಡ್ಬೋದು ಗುರುವಾರದ ದಿನ ತುಂಬಾ ಜನ, ಎಲ್ಲಾ ಜಾತಿ ಮತ ಬೇರೆ ಏನೂ ಇಲ್ಲ, ಎಲ್ಲಾ ತರ ಭಕ್ತರು ಇಲ್ಲಿ ಬರ್ತಾ ಇರ್ತಾರೆ.
ಹಾ, ನೋಡಿದೆ. ಹೌದು.
ರಾಯರ ಆಶೀರ್ವಾದ ತಗೊಂಡು ಹೋಗ್ತಾ ಇರ್ತಾರೆ. ಅನೇಕ ಜನ ಸೇವೆ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲಿ ರಾಯರ ಸನ್ನಿಧಾನ ತುಂಬಾ ಇದೆ. ಏನ್ ಅನ್ಕೊಂಡು ನೀವು ಸೇವೆ ಮಾಡ್ತೀರೋ ಅದು ಅವ್ರಿಗೆ ಪರಿಪೂರ್ಣ ಆಗತ್ತೆ.
ಹಾ, ಫಲ ಆಗುತ್ತೆ, ಪ್ರತಿಫಲ ಬರುತ್ತೆ. ಸ್ವಾಮಿ ನಮಸ್ಕಾರ. ಎಷ್ಟು ದಿವಸ ಬರ್ತಾ ಇದ್ದೀರಾ? ರಾಯರ ಕೃಪೆ ಹೆಂಗಾಯ್ತು ನಿಮಗೆ?
ಯಾವಾಗಲೂ ಏನೇ ಒಂದು ಯಾವುದೇ ರೋಗ ಭವರೋಗ ವೈದ್ಯರ ಅಂತಾರಲ್ಲ ಸರ್, ಅದು ಒಂದು ನಂಬರ್ 1.
ಹೌದು.
ಏನೋ ಒಂದ್ಸಲ ಯಾವ್ದು ಜ್ವರ ಗಿರ ಬಂದ್ರೆ ನಾವು ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಎಲ್ಲ ಹೋಗಲ್ಲ.
ಹಾ,
ಏನೇ ಇದ್ರಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಅದು ಸೆಟ್ಲ್ ಆಯ್ತು.
ಸರಿ.
ಅದು ಮಾತ್ರ
ಸೊ ನೀವು ಆರೋಗ್ಯ ಕಾರಣಕ್ಕೆ ಬಂದ್ರ ಫಸ್ಟ್?
ಆರೋಗ್ಯ ಆಗ್ಲಿ ಪ್ರತಿಯೊಂದು ದೃಷ್ಟಿಯಿಂದ ಏನೇ ಒಂದು ಧೈರ್ಯ ಇದೆ ನಮ್ಗೆ, ಒಂದು ಧೈರ್ಯ ಅವ್ರನ್ನ.
ಪ್ರತಿಯೊಂದು. ಓಕೆ. ಅಂದ್ರೆ ಕಷ್ಟ ಅಂತ ಅವ್ರು ಬಂದಿಲ್ಲ, ಪ್ರತಿದಿನ ಇರ್ಲಿ ಅಂತೇಳಿ, ಕಷ್ಟ ಆಗ್ಲಿ ಸುಖ ಆಗ್ಲಿ ನಾನು ನಂಬಿದ್ದೀನಿ ಅಂತೇಳಿ ಬಂದಿದ್ದೀರಿ.
ಹೌದು ಹೌದೌದು.
ಓಕೆ.
ಇವಾಗ ಎಮರ್ಜೆನ್ಸಿ ಒಂದು 10 ಮಿನಿಟ್ಸ್ ಅಂತ ಹೇಳಿದೀವಿ ಒಬ್ರಿಗೆ, 10 ನಿಮಿಷದಲ್ಲಿ ಬರ್ತೀನಿ ಬೇಗ ಅಂತ ಹೇಳಿದೆ.
ಹಾ ಹಾ,
ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೌದು. ಅವ್ರಿಗೆ ಒಂದು ಫಸ್ಟ್ ಪ್ರಿಫರೆನ್ಸ್ ಅವ್ರು ಕೊಟ್ಟಿದ್ದೀರಾ.
ಹೌದೌದು ಹೌದು, ನಾವು ಫಸ್ಟ್ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಮುಂದುವರಿಯೋದು, ಇಲ್ಲ ಅಂದ್ರೆ ಆಗಲ್ಲ.
ಹೌದು, ಅವ್ರಿದ್ರೆ ನಮಗ್ ಜಯ.
ಹೌದು, ಇವಾಗ ಆಕ್ಚುಲಿ ಇತ್ತು ಒಂದು ಫೋನ್ ಕರೆ ಇತ್ತು, ನಾನು ನಮಸ್ಕಾರ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಇದೇ ದಾರಿಯಲ್ಲಿ, ನಾ ಹಂಗ ಮುಂದುವರಿಯಂಗಿಲ್ಲ, ಹೋಗಬೇಕಂತ ಬಂದೆ.
ಹಾ, ಹೌದು, ಅವ್ರು ಬಿಟ್ಟು ನಾವೇನು ಮಾಡಕ್ಕಾಗ್ಲಿಲ್ಲ.
ಹೌದೌದು.
ಸರಿ, ಧನ್ಯವಾದಗಳು ಸರ್.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.